ಆತ್ಮೀಯ ವೀಕ್ಷಕರೇ, ಮತ್ತೊಂದು ಅದ್ಭುತ ಸ್ಥಳಕ್ಕೆ ಸ್ವಾಗತ. Same Thirthahalli, Shivamogga district, Kavaledurga ಕೋಟೆ. ಕವಲೇದುರ್ಗ ಕೋಟೆಗೆ ಸ್ವಾಗತ. ಇದು ಶಿವಾಜಿ ಮಹಾರಾಜರ ಮಗನಿಗೆ ಕಷ್ಟ ಕಾಲದಲ್ಲಿ ಆಶ್ರಯವನ್ನಿತ್ತ ಅದ್ಭುತವಾದಂತಹ ಕೋಟೆ ಅನ್ನುವಂತಹ ಇತಿಹಾಸವನ್ನು ಹೊಂದಿದೆ. ಅದಕ್ಕೆ ನಾವು ಟಿಕೆಟ್ ತೊಗೊಂಡು ಗದ್ದೆ ಮಧ್ಯ ಬಿದ್ದು ಹೋಗ್ತಾ ಇದ್ದೀವಿ. ಅಂದರೆ ಅದರ ರೂಟ್ ಇರೋದೇ ಈ ಥರ. ನೋಡಿ ಲೊಕೇಶನ್ ಹೆಂಗಿದೆ, ಎಲ್ಲ ಕಡೆ ನೀರು ನೀರು ನೀರು, ಬೆಟ್ಟ ಗುಡ್ಡ ಹಸಿರು, ಎಲ್ಲ ಭತ್ತದ ಗದ್ದೆಗಳ ಮಧ್ಯೆನೇ ಹೋಗಬೇಕು. ಅದ್ಭುತವಾದಂಥ ಲೊಕೇಶನ್. Welcome to Kavaledurga ಕೋಟೆ, ತೀರ್ಥಹಳ್ಳಿ ತಾಲೂಕು. ಸಖತ್ತಾದಂಥ ಒಂದು ದುರ್ಗಮ ಹಾದಿ ನೋಡಿ. ಅಲ್ಲಲ್ಲಿ ಅಲ್ಲಲ್ಲಿ ಮಳೆಗಾಲ ಸಮಯ ಅಲ್ವಾ, ಅಲ್ಲಲ್ಲಿ ನೀರಿನ ಜರಿಗಳು ಹರಿತಾ ಇದ್ದಾವೆ, ನೀವು ನೋಡ್ತಾ ಇದ್ದೀರಲ್ಲ. ಕಾಡಿನ ಒಳಗಡೆಯಿಂದ ನೀರು ಬರ್ತದೆ. ದುರ್ಗಮವಂಥ ಹಾದಿ ಅಂದರೆ ಇದ್ರದ್ದು ಮೇಂಟೆನೆನ್ಸ್ ಹಿಂಗೆ ಇರಬೇಕು ಅನ್ನೋ ಥರ. ವೆಹಿಕಲ್ಗಳೇನು ಬರೋಲ್ಲ. ಆಲ್ಮೋಸ್ಟ್ 2 ಕಿಲೋಮೀಟ್ರ್ ಮುಂಚೆನೇ ವೆಹಿಕಲ್ಗಳನ್ನ ನಿಲ್ಲಿಸ್ಬೇಕಾಗತ್ತೆ. ಅಲ್ಲಿಂದ 50 ರೂಪಾಯಿ ಟಿಕೆಟ್. ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ತೆರೆದಿರುತ್ತೆ. ಆರಾಮಾಗಿ ಬನ್ನಿ. ಈಗ 2 ಕಿಲೋಮೀಟ್ರ್ ವಾಕ್ ಮಾಡ್ತಾಯಿದ್ದೀವಿ. ಮಣ್ಣಿನ ಹಾದಿ, ಕಲ್ಲುಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಜೋಡಿಸಿದ್ದಾರೆ, ಜೋಡಿಸಿ ಜೋಡಿಸಿ ಇದು ಮಾಡಿದ್ದಾರೆ ನೋಡಿ. ಕಲ್ಲುಗಳನ್ನು ಹಾಗಾಗಿ ಹಾಕ್ಸಿದ್ದಾರೆ. ಈ ಡಿಸೈನ್ ಯಾರಿಗೂ ಸುಲಭವಾಗಿ ಈ ಕೋಟೆನ ಮುಟ್ಲಿಕ್ಕೆ ಸಾಧ್ಯ ಆಗಬಾರ್ದು ಅನ್ನೋಂಥ ಉದ್ದೇಶ ಕಾಣುತ್ತೆ. ನಮ್ಮ ಸ್ನೇಹಿತರು ಬರ್ತಾವ್ರೆ, ಹಿಂದ್ಗಡೆಯಿಂದ ಗಾಳಿ ದಾಟ್ತಾ ಇದೆ ಅನ್ಕೋತೀನಿ. ಹಾಂ, ಫುಲ್ ಬೆವರು ಈಗಲೇ ಅರ್ಧೋಯ್ತು. ಓಕೆ ಓಕೆ, ಬನ್ನಿ ಬನ್ನಿ, ಹಾಗೆ ತೋರಿಸ್ತೀನಿ. ದುರ್ಗಮ ಹಾದಿಯನ್ನು ಸವಿಸಿ ಕೋಟೆಯ ಹೆಬ್ಬಾಗಿಲಿಗೆ ಬಂದ್ವಿ. ಕೋಟೆಯ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಅಬ್ಬ, ಎಲ್ಲ ಹಾಳು ಬಿದ್ದಿದೆ, ಹಾಳು ಬಿದ್ದಿದೆ. ಚಿತ್ರದುರ್ಗದ ಕಲ್ಲಿನ ಕೋಟೆ ಇದು. ಮತ್ತೊಂದು ಹೆಬ್ಬಾಗಿಲು.
Snake.
ಬಹುಶಃ ಇದು ಬುರುಜು. ಇಲ್ಲಿಂದ ಎರಡು ಭಟರು ನಿಂತ್ಕೊಂಡು ನೋಡ್ಬೋದು ಅನ್ಕೋತೀನಿ.
Confusion.
ಹಾಂ, ಎರಡು ಭಟರು ನಿಂತ್ಕೊಂಡು ನೋಡ್ತಾರೆ ಇಲ್ಲಿಂದ.
If they come, this
ಅಬ್ಬ,
again, the big big animals can't come. So what they done? Heighted the steps. ನೋಡಿ ಚಿತ್ರದುರ್ಗ ಕೋಟೆ, ಎಲಿಫೆಂಟ್ ಬರಬಾರ್ದು, ದೊಡ್ಡ ದೊಡ್ಡ ಅನಿಮಲ್ ಬರಬಾರ್ದು ಅಂತ.
ಹ್ಞೂ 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 7 ಸುತ್ತಿನ ಕೋಟೆ
ಹಾಂ
ಇದು. One more door.
Gate house. This is entry door, I guess. No, see, guards, they are having swords.
ಹಾಂ,
They're standing here. This is.
ಏನು ಸರ್ ಇದು, ಹೋಗಿ ಹೋಗಿ ಮುಗಿತಾನೆ ಇಲ್ಲ?
ಎಸ್, ಕವಲೇದುರ್ಗ ಕೋಟೆ ಹೋಗಿ ಹೋಗಿ ಮುಗಿತಾನೆ ಇಲ್ಲ. ನಾವು ಬರೀ ಒಂದು 2 ಕಿಲೋಮೀಟರ್ ಅಂದ್ಕೊಂಡ್ವಿ, ಅದು ಆಲ್ಮೋಸ್ಟ್ ಒಂದು ಸೈಡೇ 5 ಕಿಲೋಮೀಟರ್ ಅಷ್ಟು ದೂರ ಹೋಗುತ್ತೆ. ಹೋಗಿ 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 ತಲುಪೋದಿಲ್ಲ. ಅಷ್ಟು ದೊಡ್ಡದಾದಂಥ ವಿಸ್ತಾರವಾದಂತಹ ಅತ್ಯದ್ಭುತವಾದಂತಹ ಒಂದು ಕೋಟೆಯ ರಚನೆ ಇದಾಗಿದೆ. ಆ ಜಾಗಕ್ಕೆ ಯಾವನು ಕೂಡ ಟಚ್ ಮಾಡೋಕ್ಕಾಗಲ್ಲ, ಆ ರೇಂಜ್ಗೆ ಕೋಟೆಯನ್ನು ಕಟ್ಟಿದ್ದಾರೆ. ಶಿವಾಜಿ ಮಹಾರಾಜರ ಮಗ ಸಂಭಾಜಿಯವರ ರಕ್ಷಣೆ ಕೊಟ್ಟಂಥ ಕೋಟೆ ಅಂತ ಇದರ ಹಿಂದಿನ ಒಂದು ಇತಿಹಾಸ ಇದೆ. ಸೊ ಇದೇ ಕವಲೇದುರ್ಗ ಕೋಟೆ. ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಅಂಥ ದುರ್ಗಮವಾದಂತಹ ಸ್ಥಳದಲ್ಲಿ ಅಂಥ ಅದ್ಭುತ ರಚನೆ ನಿಜವಾಗ್ಲೂ ಆ ವಾಸ್ತುಶಿಲ್ಪ ತಜ್ಞರಿಗೆ ದೊಡ್ಡದಾದಂಥ ಒಂದು ನಮಸ್ಕಾರ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಸೊ ಕವಲೇದುರ್ಗ ಕೋಟೆಗೆ ಸ್ವಾಗತ. ನೋಡಿ ಎಷ್ಟು ಪ್ರಕೃತಿಯ ಮಧ್ಯದಲ್ಲಿ ಯಾವ ರೀತಿ ಇದೆ. ಒಂದಷ್ಟು ಜಾಗಗಳು ಹಾಳಾಗಿದೆ, ಬಟ್ ಒಂದಷ್ಟು ಆ ಸ್ಮಾರಕದ ರೀತಿಯಲ್ಲಿ ಉಳಿದುಕೊಂಡಿದೆ.
ನೀವೇ
7-8 ಡೋರ್ಗಳು, ಅದನ್ನೆಲ್ಲ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಬೇಕು. ಇದನ್ನು ಭುವನಗಿರಿ ಅಂತಲೇ ಕರೆಯಲ್ಪಡ್ತಿದ್ದಂತಹ ಕವಲೇದುರ್ಗ ಕೋಟೆ ಇದು. ವಿಜಯನಗರದ ಅರಸರ ಸಾಮಂತರಾಗಿದ್ದು ನಂತರ ಸ್ವತಂತ್ರವಾದ ಕೆಳದಿ ನಾಯಕರ ಗಿರಿದುರ್ಗ ಆಗಿತ್ತು ಇದು. ವೆಂಕಟಪ್ಪ ನಾಯಕ ಈ ಕೋಟೆಯನ್ನು ನಿರ್ಮಿಸಿದ್ದಾರೆ. ಇದರ ಆವರಣದಲ್ಲಿ ಅರಮನೆ, ಮಹತ್ತಿನ ಮಠ, ಶೃಂಗೇರಿ ಮಠ, ಟಂಕಶಾಲೆ, ಆನೆ ಕುದುರೆ ಲಾಯಗಳು ಸಹ ಇಲ್ಲಿ ನೀವು ನೋಡ್ಬೋದು. ಆ ಕುರುಹುಗಳನ್ನ ನೋಡ್ಬೋದು. ಜೊತೆಗೆ ಅದ್ಭುತ ನೀರಿನ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡಿದ್ದಾರೆ. ಇದನ್ನ ಸುಸಜ್ಜಿತ ಕೋಟೆಯಾಗಿ ಮಾಡಲಾಗಿದೆ ಅನ್ನೋದನ್ನ ನಾವು ಇಲ್ಲಿ ಸಹ ಕಾಣ್ಬೋದು. 1582ರಿಂದ 1629ರ ಸಮಯದಲ್ಲಿ ನಿರ್ಮಾಣಗೊಂಡಂತಹ ಕೋಟೆ ಇದು. ಬೆಟ್ಟ ಗುಡ್ಡಗಳನ್ನು ಅವಲಂಬಿಸಿ ಬೃಹತ್ತಾಗಿ ನಿರ್ಮಿಸಲಾದ ಇದು 3 ಸುತ್ತಿನ ಕೋಟೆ. ನೋಡಿ ನೀರಿನ ಕಾರಂಜಿ ಯಾವ ರೀತಿ ಇದೆ, ಆ ಕಾಲದಲ್ಲಿ ನಿರ್ಮಾಣವಾಗಿರುವಂಥದ್ದು. ಪ್ರತಿ ಸುತ್ತಿನಲ್ಲೂ ಕಾವಲು ಗೋಪುರಗಳನ್ನು ಒಳಗೊಂಡಿದೆ. ಪ್ರವೇಶ ದ್ವಾರಗಳಿದ್ದಾವೆ.
ಇಲ್ಲಿ ಬಂದು ಎತ್ಕೊಂಡು ಹೋಗ್ತಾ ಇದ್ರು ಬರಲ್ಲ.
ಪ್ರತಿ ಸುತ್ತಿನ ಮಧ್ಯಭಾಗದಲ್ಲಿ ಶಿಖರೇಶ್ವರ ಎಂಬ ಸಣ್ಣ ದೇವಾಲಯ ಸಹ ನೀವು ನೋಡ್ಬೋದು.
ಇದೆಲ್ಲ ಒಂದೊಂದು ರೂಮ್ಸ್ ಸರ್. ತೊಟ್ಟಿ ಮನೆ ಕಾನ್ಸೆಪ್ಟ್ ಇದೆಯಲ್ಲ, ಅದೇ ಕಾನ್ಸೆಪ್ಟ್ ಇದು.
ನೋಡಿ, ಇದೆಲ್ಲ ಪಾಳು ಬಿದ್ದಿರೋಂಥದ್ದು. ಎಂಥ ಅದ್ಭುತ ಚೌಕಟ್ಟು ನಿರ್ಮಾಣ ಮಾಡಿದ್ದಾರೆ ನೋಡಿ.
ನೋಡಿ ಸೆಂಟರ್ ಆಫ್ the hall ನೋಡಿ, ಅಲ್ಲೊಂದಿದೆ.
ಅದೇನಾಗಿತ್ತು ಅಲ್ಲಿ ಅನ್ನೋದು ಗೊತ್ತಾಗಲ್ಲ, ಅಂದರೆ ಅದು ಅರಮನೆಯೇ ಇರಬಹುದು. ಅರಮನೆ ನಿವೇಶನ, ಕಟ್ಟಡ ಅವಶೇಷಗಳು ಸಹ ಇಲ್ಲಿ ನೀವು ನೋಡ್ಬೋದು. ಕೋಟೆಯೊಳಗಿನ ಅರಮನೆ ನಿವೇಶನವನ್ನು ಹಲವಾರು ಕೋಣೆಗಳನ್ನು ಸಹ ಇದು ಒಳಗೊಂಡಿದೆ. ಕಂಬಗಳಿಂದಲೇ ವರಾಂಡಗಳನ್ನು ಸೃಷ್ಟಿ ಮಾಡಲಾಗಿದೆ. ಇಲ್ಲಿ ರಾಜಕೋಣೆ, ಅಡಿಗೆ ಮನೆ, ಸ್ನಾನಗೃಹ, ಹಿತ್ತಲ ಕೋಣೆ, ನೀರಿನ ಕೊಳ, ಅಂದಿನ ಅರಮನೆಯ ವಾಸ್ತುಶಿಲ್ಪದ ಒಂದು ವೈಭವದ ಬಗ್ಗೆ ಸಹ ಇಲ್ಲಿ ಹೇಳುತ್ತೆ.
ಏನು ವಾವ್, ಎಲ್ಲಿ ಏನು ವಾವ್?
ಅಂದಿನ ಕಾಲದಲ್ಲಿ 5 ಕಡೆ ಜ್ವಾಲೆ ಸೂಸುವ ಕಲ್ಲಿನ ಒಲೆಯು ಸಹ ಇಲ್ಲಿ ಪಾಕಶಾಲೆಯಲ್ಲಿ ಕಂಡು ಬಂದಿದೆ. ಆಗಿನ ಒಂದು ಶೌಚಾಲಯದ ವ್ಯವಸ್ಥೆಯನ್ನು ಸಹ ನೀವಿಲ್ಲಿ ನೋಡಬಹುದು. ಇದನ್ನು 9ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ನಂತರ 14ನೇ ಶತಮಾನದಲ್ಲಿ ಚೆಲುವರಂಗಪ್ಪನಿಂದ ನವೀಕರಿಸಲ್ಪಟ್ಟಿತ್ತು.
ತೀರ್ಥಹಳ್ಳಿ ತಾಲೂಕಿನಲ್ಲಿರುವಂಥದ್ದು. ತೀರ್ಥಹಳ್ಳಿಯಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ನೋಡಲಿಕ್ಕೆ ಅದ್ಭುತವಾದಂತಹ ಒಂದು ಸ್ಥಳ. ತೀರ್ಥಹಳ್ಳಿ ಶಿವಮೊಗ್ಗಕ್ಕೆ ಯಾರು ಭೇಟಿ ಕೊಡ್ತಾರೆ, ಇದೇ ಆ ದೇವಸ್ಥಾನ ನೋಡಿ ಭೇಟಿ ಕೊಡ್ತಾರೆ ಅವರು ಈ ಜಾಗವನ್ನು ಅನುಭವಿಸ್ಬೇಕು. ಅಷ್ಟು ಅದ್ಭುತ ಟ್ರೆಕ್ಕಿಂಗ್, ಒಂದು ಅದ್ಭುತವಾದಂಥ ಸ್ಥಳ ಟ್ರೆಕ್ಕಿಂಗ್.
ಚಲೋ ಚಲೋ.
ನಡೆದು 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 ಸಾಕಾಗುತ್ತೆ. ಸ್ವಲ್ಪ ಆಹಾರ, ಸ್ವಲ್ಪ ನೀರನ್ನು ಜೊತೆಲೇ ತೊಗೊಂಡು ಹೋಗೋದು ತುಂಬ ಒಳ್ಳೆಯದು. ಅದ್ಭುತವಾದಂಥ ಒಂದು ದೊಡ್ಡ ಬಂಡೆ ಇದೆ. ಆ ಬಂಡೆ ಮೇಲಿರ್ತಕ್ಕಂಥ ಈ ಒಂದು ಶಿಖರೇಶ್ವರಿ ದೇವಸ್ಥಾನದ ಶಿಖರೇಶ್ವರಿ ತಾಯಿಯನ್ನು ನೀವು ನೋಡ್ಬೋದು. ಇದು ಶಿವನ ಒಂದು ದೇವಸ್ಥಾನದ ಆವರಣ. ಒಟ್ಟಿನಲ್ಲಿ ಒಂದು ಒಳ್ಳೆಯ ಅನುಭವ ಅಂತೂ ಸಿಕ್ಕಿದ್ದು ನಿಜ. ಸೊ ನಿಜವಾಗ್ಲೂ ನಿಮ್ಮೆಲ್ಲರಿಗೂ ತುಂಬ ಖುಷಿಯಾಗುತ್ತೆ. ಆ ಕಾಲದ ವಾಸ್ತುಶಿಲ್ಪದ ಬಗ್ಗೆ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಕೇಂದ್ರ ಸರ್ಕಾರದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಏನಿದೆ ಅದರ ಒಂದು ಸುಪರ್ದಿಯಲ್ಲಿ ಬರುತ್ತೆ.
Vijayanagara rulers the fort three types of walls the huge granite blocks forming the natural contour.
ಅಲ್ಲಲ್ಲಿ ಬೋರ್ಡ್ಗಳನ್ನ ಹಾಕಿದ್ದಾರೆ. ಕೋಟೆಯ ಬಗ್ಗೆ ವಿವರಣೆಗಳನ್ನ ಸಹ ನೀವಿಲ್ಲಿ ನೋಡ್ಬೋದು. Kannada, Hindi, ಇಂಗ್ಲೀಷಲ್ಲಿ ಹಾಕಿದ್ದಾರೆ.
Each fort is and each other side been between the fortification of entire
ಕೋಟೆ Kavaledurga. so ಗೈಡ್ಗಳು ಸಹ ಅಲ್ಲಿದ್ದಾರೆ. ಬೇಕಾದ ಮಾಹಿತಿಯನ್ನು ಸಹ ನೀವು ಪಡ್ಕೋಬೋದು. ನೀರಿನ ಕೊಳ ಎಲ್ಲ ರೀತಿಯ, ಈಗ ಚಿತ್ರದುರ್ಗ ಕೋಟೆ ಹೇಗಿದೆ ಅದನ್ನು ನೋಡಿದವರು ಈ ಕೋಟೆಯನ್ನು ಸಹ ಅದ್ರ ಜೊತೆ ಕಂಪೇರ್ ಮಾಡ್ಬೋದು. ಅದ್ಭುತವಾದಂಥ ಕೋಟೆ.
ಏನ್ ಸರ್, ಚಿಕ್ಕ ಚಿಕ್ಕ ಗ್ಲಾಸ್ಗಳು ದೊಡ್ಡ ಗ್ಲಾಸ್ ಬರ್ತಲ್ಲ ಇದು.
ಆತ್ಮೀಯ ವೀಕ್ಷಕರೇ, ಕವಲೇದುರ್ಗ ಕೋಟೆಯನ್ನು ಸಂಪೂರ್ಣವಾಗಿ ನೋಡ್ಕೊಂಡು ಬಂದ್ವಿ.
ತುಂಬ ಚೆನ್ನಾಗಿತ್ತು.
ಸೊ ತುಂಬ ಚೆನ್ನಾಗಿತ್ತು.
ಇತಿಹಾಸದ ಒಂದು ನಮಗೆ ಡೀಟೇಲ್ ಆಗಿ ಸಿಗುತ್ತೆ.
ಓಕೆ,
ಸೊ ದಯವಿಟ್ಟು ಬನ್ನಿ ಎಲ್ಲರೂ. ಹಾಗೆ ಬೆಲ್ ಬಟನ್ ಆದ ನಮ್ಮ ಭೀಮ್ಸ್ ಡ್ರೀಮ್ಸ್ಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ಒಂದು ವಿಡಿಯೋನ ಎಷ್ಟು ಸಾಧ್ಯನಷ್ಟು ಶೇರ್ ಮಾಡಿ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗದಂತಹ ವೆಂಕಟಪ್ಪ ನಾಯಕ ಕಟ್ಟಿದಂತಹ ಕೋಟೆ ಇದು. ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Do you like to say something bro?
I will subscribe to Bheems Dreams.
ಓಹೋ, thank you. <laughs> ಚಲೋ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.